ಪ್ರೀತಿಯ ವೀಕ್ಷಕರೇ, ಏನ್ ಗೋಳಪ್ಪ ಇದು? ಬಹಳ ಗೋಳು ಅಂದ್ರೆ ಗೋಳು. ಒಬ್ರು ಇದಕ್ಕೆ ಮುಂದಕ್ಕೆ ಹೋಗ್ಬೇಡಿ ಅಂತಾರೆ, ಒಬ್ರು ಮುಂದಕ್ಕೆ ಹೋಗ್ತಾ ಇದೀವಿ ನೋಡ್ಕೊಳ್ಳಿ ಅಂತಾರೆ. ಏನಿದು? ಯಾಕೆ ಗೊಂದಲಗಳ ಮೇಲೆ ಗೊಂದಲ? ಯಾಕೆ ಬರೀ ಗೋಳಿನ ವಿಚಾರಗಳು? ಇದಕ್ಕೊಂದು ಪರಿಹಾರ ಅಂತಕ್ಕಂಥದ್ದೇ ಇಲ್ವೇ? ಈ ವಿಚಾರನ ಯಾವುದ್ರ ಬಗ್ಗೆ ಮಾತನಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಈ ಏನು ಕರ್ನಾಟಕದಾದ್ಯಂತ ನಾನೂರ ಹದಿಮೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಗೆಸ್ಟ್ ಫ್ಯಾಕಲ್ಟಿಯನ್ನ ಅಪಾಯಿಂಟ್ ಮಾಡಬೇಕು ಅಂತ ಹೇಳಿ Notification ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಬಹುತೇಕವಾಗಿ ವಿಡಿಯೋಗಳನ್ನ ನಾನು ಮಾಡ್ತಾ ಇದ್ದೀನಿ, ನೀವು ಕೂಡ ಅದಕ್ಕೆ ತಕ್ಕಂತೆ ನೋಡ್ತಾ ಇದ್ದೀರಾ, ಪ್ರತಿಕ್ರಿಯೆಯನ್ನು ಕೂಡ ಮಾಡ್ತಾ ಇದ್ದೀರಾ, ಕಾಮೆಂಟು ಮಾಡ್ತಾ ಇದ್ದೀರಾ. ಜೊತೆಗೆ ಏನ್ ಅಪ್ಡೇಟ್ಗಳು ಬರುತ್ತೋ ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ತಿದ್ದೇನೆ. ನಿನ್ನೆ ತಾನೇ ಒಂದು ವಿಡಿಯೋ ಮಾಡ ಹಾಕಿದ್ದೆ, ಏನು ಹೈಕೋರ್ಟು ಈ ಒಂದು ಏನು Notification ಇತ್ತೋ ಆ Notification ನ ಸದ್ಯಕ್ಕೆ ಮುಂದುವರಿಸಬೇಡಿ, ನೆಕ್ಸ್ಟ್ ಹಿಯರಿಂಗ್ ಆಗೋವರೆಗೆ ಅಂತಕ್ಕಂತ ಒಂದು ಆದೇಶವನ್ನ ಈ ಸರ್ಕಾರಕ್ಕೆ ನೀಡಿತ್ತು. ಅದಕ್ಕೆ ಎಷ್ಟೋ ಗೆಸ್ಟ್ ಫ್ಯಾಕಲ್ಟಿಗಳು ಕೋರ್ಟ್ಗೆ ಹೋಗಿ ಹೋರಾಟವನ್ನ ಮಾಡಿ ಆ ಒಂದು ಆದೇಶವನ್ನ ಕೊಡಿಸಿದಾರೋ. ಈ ವಿಚಾರವನ್ನು ಕುರಿತಂತೆ ನಿನ್ನೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ತುಂಬಾ ಜನ ನೋಡ್ತಾ ಇದ್ದೀರಾ, ಜೊತೆಗೆ ಕಾಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಈ ಆದೇಶವನ್ನ ನೋಡಿದಂತ ಎಷ್ಟೋ ಗೆಸ್ಟ್ ಫ್ಯಾಕಲ್ಟಿಗಳು ಸ್ವಲ್ಪ ನಿರಾಳ ಆಯ್ತು, ನೆಕ್ಸ್ಟ್ ಹಿಯರಿಂಗ್ ಏನ್ ಬರುತ್ತೆ ನೋಡೋಣ, ಕಾಯೋಣ ಅಂತಕ್ಕಂತ ಒಂದು ಮನಸ್ಥಿತಿಲಿದ್ರೆ, ಅದ್ರ ಹಿಂದೆನೆ ಡಿ ಸಿ ಮತ್ತೊಂದು Notification ನ ಮಾಡಿದೆ. ಸದ್ಯಕ್ಕೆ ಈಗ ಇಲ್ಲಿ ಗೊಂದಲ ಆಗ್ತಿರೋದೇನಪ್ಪಾ ಅಂತ ಹೇಳಿದ್ರೆ, ಕೋರ್ಟು ಒಂದು ಕಡೆ ತಡೆಯಾಜ್ಞೆಯನ್ನ ಕೊಟ್ರೆ counselling ಬೇಡ, ಮುಂದೆ ನೀವು ಈ ಒಂದು ರಿಕ್ರೂಟ್ಮೆಂಟ್ ಅನ್ನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿದ್ರೆ ಕೋರ್ಟ್ ಆದೇಶವನ್ನ ನೋಡ್ಕೊಂಡು ಮಾಡಿ. ಜೊತೆಗೆ ಈಗ ನಮ್ಮ ಬಳಿಗೆ ಬಂದಂತ ಎಷ್ಟು ಜನ ಅತಿಥಿ ಉಪನ್ಯಾಸಕರಿದ್ದಾರೋ ಇವರನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕಂಟಿನ್ಯೂ ಮಾಡಿ, ಇವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ. ನೆಕ್ಸ್ಟ್ ನಾವು ಆದೇಶ ಕೊಡುವವರೆಗೂ ಕೂಡ ಯಾವುದೇ ರೀತಿಯಾಗಿ ನೀವು ಈ ಒಂದು ಪ್ರಕ್ರಿಯೆಯನ್ನ ನಡ್ಸಕ್ ಹೋಗ್ಬೇಡಿ ಅಂತಕ್ಕಂತ ಒಂದು ಹೇಳಿಕೆಯನ್ನ ಹೇಳಿ ಆದೇಶವನ್ನ ಸರ್ಕಾರ ಕೊಟ್ಟರು ಕೂಡ ಅದ್ ಮತ್ತಿನ್ನೊಂದು ಚಹರೆ, ನಾವು ಮುಂದೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಅದೊಂದು Notification ನ ಹೊರಡಿಸಿದೆ. ಒಟ್ಟಾರೆ ಗೆಸ್ಟ್ ಫ್ಯಾಕಲ್ಟಿಗಳು ಏನಿದ್ದಾರೋ ಇವರು ನೆಮ್ಮದಿಯಾಗಂತೂ ನಿದ್ದೆ ಮಾಡುವಾಗಿಲ್ಲ. ಆ ರೀತಿಯಾದ ಒಂದು ಸಿಚುವೇಶನ್ ಸೃಷ್ಟಿಯಾಗ್ಬಿಟ್ಟಿದೆ. ಏನ್ ಕರ್ಮ ಕಾಂಡುವಪ್ಪ, ನಾನು ವಿಡಿಯೋ ಮಾಡಿ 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 ನನಗೆ ಬೇಸರ ಆಗ್ಬಿಟ್ಟಿದೆ. ಪ್ರತಿ ವೀಕ್ಷಕರೇ, ಏನು ಡಿ ಸಿ ಒಂದು Notification ಮಾಡಿದೆ, ಅದನ್ನ ನಿಮ್ಗೆ ಹೇಳ್ಬಿಡ್ತೀನಿ ಬನ್ನಿ. ಆ ನಂತರದಲ್ಲಿ ನಿರ್ಧಾರ ಮಾಡಿ ಏನ್ ವ್ಯವಸ್ಥೆ ಆಗ್ತಾ ಇದೆ, ಏನ್ ಆಗ್ತಾ ಇದೆ, ಯಾವ ಲೆವೆಲ್ಗೆ ಹೋಗಿ ನಿಂತ್ಕೊಳ್ಳುತ್ತೆ, ಇದನ್ನ ಚರ್ಚೆ ಮಾಡೋರಂತೆ. ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು Notification ಮಾಡಿದೆ. ಅದು ವಿಷಯ ಹೀಗಿದೆ, ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅನ್ನೋದನ್ನು ಕೂಡ ಬಿಟ್ಬಿಟ್ಟಿದೆ. ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅದ್ರ ಉಲ್ಲೇಖ ಇದೆ, ಈ ಕಚೇರಿಯ ಇದೇ ಕ್ರಮಾಂಕದ ಪ್ರಕಟಣೆ ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಫಸ್ಟ್ ನೋಟಿಫಿಕೇಶನ್ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯನ್ನ ನಾವು ರಿಕ್ರೂಟ್ ಮಾಡ್ತೀವಿ ಅಂತ ಬಿಡುಗಡೆ ಮಾಡಿದಂತ ನೋಟಿಫಿಕೇಶನ್ ಅದು ಜೂನ್ ನಲ್ಲಿ. ಅದನ್ನ ಉಲ್ಲೇಖವಾಗಿ ತೆಗೆದುಕೊಂಡು ಮುಂದುವರೆದು ಹೇಳ್ತಾ ಇದೆ, ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸರ್ಕಾರಿ ಸಂಸ್ಕೃತ ಹಾಗೂ ಚಿತ್ರಕಲಾ ಕಾಲೇಜುಗಳೂ ಒಳಗೊಂಡಂತೆ ಖಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಬ್ರಾಕೆಟ್ ನಲ್ಲಿ ಗ್ರಂಥಪಾಲಕರು ಹಾಗೂ ದೈಹಿಕ ಶಿಕ್ಷಣ ಒಳಗೊಂಡಂತೆ ಆನ್ಲೈನ್ counselling ಪ್ರಕ್ರಿಯೆ ಮೂಲಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಉಲ್ಲೇಖದನ್ವಯ ಆಯ್ಕೆ ಪ್ರಕ್ರಿಯೆ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿತ್ತು. ಈ ಸಂಬಂಧ ಪರಿಷ್ಕೃತ ಆಯ್ಕೆ ಪ್ರಕ್ರಿಯೆ ವೇಳಾಪಟ್ಟಿಯನ್ನು ಇಲಾಖೆ ಅಂತರ್ಜಾಲ ತಾಣ D C dot Karnataka dot G O V dot in ರಲ್ಲಿ ಪ್ರಕಟಿಸಲಾಗುವುದು. ಆದ್ದರಿಂದ ಅಭ್ಯರ್ಥಿಗಳು ಸದರಿ ಅಂತರ್ಜಾಲ ತಾಣವನ್ನು ಪ್ರತಿನಿತ್ಯ ಗಮನಿಸಲು ತಿಳಿಸಲಾಗಿದೆ. ವೆಬ್ಸೈಟ್ ಅನ್ನ ನೋಡ್ತಾ ಕುಳಿತುಕೊಳ್ಳಿ, ಏನು ವಿಚಾರ ಬರುತ್ತೆ ಅಂತಕ್ಕಂಥದ್ದನ್ನ ಕಾಯ್ದು ನೋಡ್ತಾ ಇರಿ. ಹಾಗಂತ ಡಿ ಸಿ ಒಂದು ನೋಟಿಫಿಕೇಶನ್ ಮಾಡಿದೆ. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ಕಳೆದ ವಾರನೇ ಒಂದು ಕೋರ್ಟ್ ಇಂದ ಆದೇಶ ಬಂದಿತ್ತು. ಅದರ ಆಧಾರದ ಮೇಲೆ ಒಂದಷ್ಟು ವಿಡಿಯೋಗಳು ಹರಿದಾಡ್ದೋ, ನಾನು ಕೂಡ ಒಂದು ವಿಡಿಯೋ ಮಾಡ್ದೆ, ನೀವು ಕೂಡ ನೋಡಿದ್ರಿ. ಎಷ್ಟೋ ಜನಕ್ಕೆ ಅನ್ನಿಸ್ತಾ ಇತ್ತು ನಾವು ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕಂಟಿನ್ಯೂ ಆಗ್ತೀವಿ ಅಂತಕ್ಕಂತ ಮನಸ್ಥಿತಿ ಕೂಡ ಬಂದಿತ್ತು. ಈಗ ಡಿ ಸಿ ಬಂದಂತ ಈ ನೋಟಿಫಿಕೇಶನ್ ನೋಡಿದ್ಮೇಲೆ ಏನ್ ಅನಿಸ್ತಾ ಇದೆ, ಅಯ್ಯೋ ಇದೇನು ಇವರು ಮತ್ತೆ ಒಂದು ವೇಳಾಪಟ್ಟಿಯನ್ನ ಬಿಡ್ತೀನಿ ಅಂತ ಹೇಳಿದ್ದಾರೆ, ಆ ವೇಳಾಪಟ್ಟಿಯ ಪ್ರಕಾರ ಈ ಮುಂದುವರೆದಂತ ಎಲ್ಲಾ ಚಟುವಟಿಕೆಗಳನ್ನ ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಏನು ಇದು ಎತ್ತ ಅಂತಕ್ಕಂತ ಮತ್ತೆ ಗೊಂದಲಕ್ಕೆ ಸಿಲುಕಿದೆ. ಏನಾಗುತ್ತೆ ಅಂತಕ್ಕಂತ ಒಂದು ಪರಿಸ್ಥಿತಿಯನ್ನ ಯಾರು ಗೆಸ್ ಮಾಡಕ್ ಆಗ್ತಾ ಇಲ್ಲ. ಒಂದ್ ಕಡೆ ಅವರು ಇನ್ನೇನ್ ರಿಲೀಫ್ ಆಗ್ತಾ ಇದ್ದಾರೆ ಅನ್ನುವಷ್ಟರಲ್ಲಿ ಮತ್ತೊಂದು ಕಡೆ ಇನ್ನೊಂದು ಗೊಂದಲ ಬಂದು ಸಿಕ್ಕಾಗ್ತಾ ಇದೆ. ಹೀಗೆ ಸರ್ಕಾರ ಮತ್ತು ಕೋರ್ಟಿನ ನಡುವೆ ಈ ಗೆಸ್ಟ್ ಫ್ಯಾಕಲ್ಟಿಗಳು ಒಂದು ನಿರ್ಧಾರಕ್ಕೆ ಬರೋಕೆ ಆಗ್ತಾ ಇಲ್ಲ. ಈ ಸ್ಥಿತಿ ಬಂದೊದಗಿದೆ. ಇದಕ್ಕೆ ನಿಮ್ಮ ಅನಿಸಿಕೆ ಏನು ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಅಪ್ಡೇಟ್ ಬಂದ ಮೇಲೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಇದೇ ತರದ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.